ಇವ್ರು ಚೆನ್ನಾಗಿ ನೋಡ್ಕೊಂತಾರೆ.
ಹಾ
ತಿರ್ಗಾ ನಮ್ಮಪ್ಪ ಬಂದು ಕುಡ್ದು ಹೊಡೆದು ತಿರ್ಗಾ ಬೀದಿಗೆ ನಿಲ್ಲಿಸ್ತಾರಲ್ಲ.
ಹ್ಮ್ ಚಿರು, ಎಷ್ಟು ವರ್ಷ ಆಯ್ತಮ್ಮ ಬಂದು?
ಎರಡು ವರ್ಷ.
ಹೇಗಿದ್ರಿ ನೀವು? ನೀವು ಸಿಕ್ಕದಾಗ ಹೇಗಿದ್ರಿ ನಮ್ಗೆ?
ನಾ ಸ್ವಲ್ಪ ಕಷ್ಟದಲ್ಲಿದ್ವಿ.
ಹಾ
ನಮ್ಮನ್ನು ಬೇರೆ ಕಾ ಸ್ಟ್ರೋಕ್ ಆಗಿತ್ತು ಕಾಲು, ಊಟನೂ ಸಿಗ್ತಾ ಇದ್ದಿಲ್ಲ.
ಹಾ ಹಾ
ಎಲ್ಲರೂ ಒಂಥರ ನೋಡ್ಕೊಂಡು ಹೋಗ್ತಾಯಿದ್ರು.
ಹಾ
ಆದರೆ ತುಂಬ ಕಷ್ಟ ಆಯಿತು, ಊಟನೂ ಸಿಗ್ತಿಲ್ಲ.
ಬೀದಿಲಿ ಬಡವ ಸಾಯುವಾಗ ಕೇಳೋಕೆ ಯಾರಿಲ್ಲ, ಓ ಕಣ್ಣೀರು ಒರೆಸೊಲ್ಲ.
ಈಗ ಇಲ್ಲಿ ಬಂದು ಎರಡು ವರ್ಷ ಆಯಿತು ಅಂದರೆ ಚ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಅಂದರೆ ಮರೆಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ.
ಹಾ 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 ಈಗ ಮಗು ಶಾಲೆಗೆ ಹೋಗ್ತಾ ಇದೆ, ಇನ್ನೊಂದು ಮಗುನು ಶಾಲೆಗೆ ಕಳಿಸ್ತಾ ಇದ್ದೀವಿ. ಈಗ ಸಡನ್ ಆಗಿ ನೀವು ನಾನು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ, ಸೊ ಮುಂದೆ ಜೀವನ ಏನ್ ನಿಮ್ದು? ಈಗ ನಿಮ್ಮಮ್ಮ ಸಡನ್ ಆಗಿ ಹೋಗ್ತೀನಿ ಅಂತ ಹೇಳ್ತಿದಾರಲ್ಲ, ನಿಮ್ಮಮ್ಮನ ಜೊತೆ ನೀನು ಹೋಗ್ಬೋದಲ್ಲ? ಅಪ್ಪ, ನೀನ್ ಇಲ್ಲಿರಕ್ಕೆ ರೆಡಿನಾ?
ಹ್ಞೂ
ಯಾಕೆ ಇಲ್ಲಿರ್ಬೇಕಂತ ಅನಿಸ್ತಾ ಇದೆ?
ನನಗೆ ಒಂದು ಕಡಿಮೆ ಇಲ್ಲ, ನಾವು ಊಟ ಬಟ್ಟೆ ಎಲ್ಲ ಕೊಡ್ತಾರೆ.
ಹ್ಮ್
ಆದರೆ ತಿರ್ಗಾ ಅಲ್ಲಿ ಹೋದ್ಮೇಲೆ ಬೀದಿಗೆ ನಿಲ್ತೀವಿ, ಆ ಬಟ್ಟೆನೂ ಸಿಕ್ಕಲ್ಲ, ಒಂದು ಅಂಗ್ಲನ್ನ ಊಟನೂ ಸಿಗಲ್ಲ.
ಹ್ಮ್ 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 ನಾನು ಮೊನ್ನೆನೂ ನಿಮ್ಗೆ ಹೇಳಿದ್ದೀನಿ, ಟೈಲರಿಂಗ್ ಕೆಲಸ ಬರ್ತದೆ ಅಂದ್ರು. ಟೈಲರಿಂಗ್ ಮಿಷಿನ್ ತಂದು ಕೊಡ್ತೀನಿ, ನಿನ್ ಕೈಲಾಗಿದ್ದು ಮಾಡಮ್ಮ, ನೀನ್ ಚೆನ್ನಾಗಿ ಒಂದು ಸ್ಟೇಬಲ್ ಆಗಿದೆ ಅಂದಾಗ ಬೇಕಾದ್ರೆ ಒಂದು ಅಂಗಡಿ ಹಾಕೊಡ್ತೀನಿ, ಹೊರಗಡೆ ಬಾಡಿಗೆ ಮನೆ ಮಾಡ್ಕೊಂಡು ಬದುಕೋ ಅಂತ. ಇದಕ್ಕಿಂತ ಹೆಚ್ಚಾಗಿ ಯಾವ ನನ್ನ ಮಗ ಹೇಳ್ತಾನೆ? ಇನ್ನು ಏನಾದ್ರೂ ಹೋಗ್ತೀನಿ ಅಂದ್ರೆ ಇವ್ರ ಜೊತೆನೆ ಹೋಗ್ಬೋದು, ಇಲ್ಲ ಅಂದ್ರೆ ಯೋಚನೆ ಮಾಡೋದು.
ನಾನು ಇಲ್ಲೇ ಇರ್ತೀನಿ,
ಇಲ್ಲ ನಾಳೆ ನೋಡ್ಬೇಕು ಅನ್ಸಿದ್ರೆ
ನೀವೇ ಇದ್ದೀರಲ್ಲ,
ಹಾ
ನೀ ನಮ್ಮ ಅಪ್ಪ ಅಮ್ಮ ಅಂತಾನೆ ನೀವೇ ನೋಡ್ತೀವಿ.
ಆರಾರೋ ಆರಾರೋ.
ಅವನ ಸಂಪೂರ್ಣ ಜವಾಬ್ದಾರಿ ನನ್ನ ಸ್ವಂತ ಮಗನ್ ತರ. ನಾನು ನನ್ನ ಮಗನ್ಗೇನು ಎಜುಕೇಶನ್ ಕೊಡಿಸ್ತಾ ಇದೀನೋ, ನನ್ನ ಮಗನ್ನ ಯಾವ ರೀತಿ ನೋಡ್ಕೊತಾ ಇದೀನೋ ಆ ರೀತಿ ಅವನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಅದನ್ನ ನಿಮ್ಮ ಮುಂದೆ ಪ್ರಾಮಿಸ್. ಎರಡು ವರ್ಷಗಳ ಕಾಲ ಕರ್ನಾಟಕದ ಜನ ನಮ್ಗೆ ಅನ್ನ ಕೊಟ್ಟಿದ್ದಾರೆ, ನಿಮಗೆ ನಾನೆಲ್ಲ ಕೊಟ್ಟಿರೋದು, ನಾನು ಅಂತ ಎಲ್ಲೂ ಹೇಳ್ಬೇಡ್ರಿ. ಇಡೀ ಕರ್ನಾಟಕದ ಜನ ನಿಮ್ಮನ್ನು ಸಾಕಿದ್ದಾರೆ, ಎರಡು ವರ್ಷ ಕರ್ನಾಟಕದ ಜನ ಸಾಕಿರೋದು. ಈಗ ಇಷ್ಟ್ ಚಿಕ್ಕ ಚಿಕ್ಕ ಮಕ್ಕಳನ್ನ ನಿನ್ ತಂಗಿನ ಮತ್ತೆ ನಿನ್ ತಮ್ಮನ್ನ ಕರ್ಕೊಂಡು ಹೋಯ್ತೀನಿ ಅಂತ ಹೇಳ್ತವ್ರೆ, ಎಲ್ಲಿಗೆ ಹೋಯ್ತಾರೆ ಕೇಳು,
ಎಲ್ಲಿಗೋಯ್ತಮ್ಮ?
ಕೇಳು, ನೀನೇ ಕೇಳು. ಆಯ್ತು,
ಹೇಳಮ್ಮ, ಎಲ್ಲಿಗೆ ಹೋಯ್ತೀಯ ಅನ್ನೋದು ರೀಸನ್ ಕೊಡಮ್ಮ ಅಂತ ಕೇಳ್ತೀನಲ್ಲ, ಹೇಳಿ. ಎಲ್ಲಿಗೆ ಹೋಯ್ತೀರಾ ಅನ್ನೋದು ಬೇಕಲ್ವಾ, ಹೇಳಿ. ಅವ್ನು ಕೇಳ್ತಾವನೆ.
ನಿಮ್ಮ ಮಗನ್ಗೆ ಉತ್ತರ ಕೊಡಮ್ಮ, ಅವನ್ ತಾನೇ ಕೇಳ್ತಾರದು.
ಇಲ್ಲ ಹೋಯ್ತೀನಿ, ಬರ್ತೀನಿ.
ಈ ಇಂಥ ಜಾಗಕ್ಕೆ ಹೋಯ್ತೀನಿ ಅಂತ ಅವನಿಗೀಗ ನಾಳೆ ನೀನು ಹೋಯ್ತೀಯ, ನಾಳೆ ಅವನು ಹುಡ್ಕೊಂಡ್ ಬರ್ಬೇಕು, ನೀನು ಎಲ್ಲಿ ಹೋಯ್ತೀಯ ಬೇಕಲ್ಲ. ಈಗ ಅವನ ವಯಸ್ಸೆಷ್ಟು?
ಒಂಬತ್ತು ವರ್ಷ.
ಒಂಬತ್ತು ವರ್ಷ. ಅವನಿಗಿರೋ ಒಂದು ಮುಂದಾಲೋಚನೆ ನಿನ್ಗಿಲ್ಲ ಅಂದ್ರೆ ಈ ಎರಡು ಮಕ್ಕಳನ್ನ ಹೆಂಗ್ ನೋಡ್ಕೊಳ್ತೀಯ ನೀನು? ಅದನ್ನ ಹೇಳು ಫಸ್ಟ್.
ಆ್ಯಕ್ಚುಲಿ ಆ ಪಾಪು ಬೇರೆ ಪೌಷ್ಟಿಕ ಇಲ್ದಿರೋ ಮಗು,
ಅವಳಿಗೆ ನಿಜವಾಗ್ಲೂ ನೀನು ಟ್ರೀಟ್ಮೆಂಟ್ಗಿಂತ ಮುಖ್ಯವಾಗಿ ಬೇರೆನೇ ಸಮಸ್ಯೆ ಇದೆ ಡಾಕ್ಟರ್ ಹೇಳಿರೋ ಪ್ರಕಾರ.
ಅರ್ಥ ಆಗ್ತಿಲ್ಲ ಅದು.
ಅರ್ಥ ಆಯ್ತಾ? ನಾನು ಆಪರೇಷನ್ ಮಾಡಿಸ್ಬೇಕು ಎಲ್ಲ ಏನೋ ಯೋಚನೆ ಮಾಡ್ತಾ ಇದ್ದೀನಿ, ಬಟ್ ನೀ ಸಡನ್ ಆಗಿ ಹೋಗ್ತೀಯ ಅಂದ್ರೆ ನಾನೇನು ದೇವರಲ್ಲ. ಹೋಗಂಗಿದ್ರೆ ನಿಮ್ಮ ಅದು ನಿಮ್ಮ ಹಣೆಯಲ್ಲಿ ಬರ್ದಿರೋದನ್ನ ನಾನು ಬದಲಾಯಿಸೋಕ್ಕಾಗಲ್ಲ. ಈಗ ನೀವು ಮತ್ತೆ ಹೋಗಿ ಆಶ್ರಮಕ್ಕೆ ಬರ್ತೀನಿ ಅಂದ್ರೂ ನಮ್ಮಲ್ಲಿ ಮತ್ತೆ ಕರ್ಕೊಳ್ಳೋ ಆಪ್ಷನ್ ಇರಲ್ಲ.
ಇಲ್ಲ ಅಣ್ಣ, ನನ್ನ ಮೇಲೆ ನಾನೇ ನಂಬಿಕೆ ಇಟ್ಕೊಂಡು ಹೋಗ್ತಾ ಇದ್ದೀನಿ.
ಏನು ಅಂಥದ್ದು ನಂಬಿಕೆ ಏನಿದೆ ನಿಮಗೆ?
ಏನಾಯ್ತು ಹೋಗ್ತೀನಣ್ಣ, ಹೋಗ್ತೀನಿ, ಮುಂದಕ್ಕೆ ಚೆನ್ನಾಗಿ ಆಗ್ತೀನಿ, ಬರ್ತೀನಣ್ಣ.
ಹಾಂ ಹಾಂ ಏನು ಕೆಲಸ ಮಾಡ್ತೀರಾ?
ನನ್ನ ಮಗನ ಹಿಂದೆ ಬರ್ತೀನಿ.
ಏನು ಕೆಲಸ ಮಾಡ್ತೀರಾ?
ಯಾವ ಕೆಲಸನೂ ಪರವಾಗಿಲ್ಲ, ನಾನು ಮಾಡ್ತೀನಿ.
ಈಗ ಎರಡು ವರ್ಷಗಳಿಂದ ನಮ್ಮ ಆಶ್ರಮದಲ್ಲಿ ಹೇಗಿದ್ರಿ?
ಚೆನ್ನಾಗಿದ್ದೀನಿ ಅಣ್ಣ.
ಹೇಗೆ ಚೆನ್ನಾಗಿ ಅಂದ್ರೆ ಯಾವ ಥರ?
ನಾನು ಹೇಳೋದಕ್ಕೆಲ್ಲ ನನ್ನ ಮಕ್ಕಳೇ ಹೇಳ್ತಾರೆ, ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ರೆ, ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರ ಅಂತ.
ಹಾಂ, ಪ್ರಿಪೇರ್ ಆಗಿದ್ದೀರಾ ಆಲ್ರೆಡಿ? ಹೊರಗಡೆ ಹೋಗಿ ಹೆಂಗಿರ್ಬೇಕಂತ ಪ್ರಿಪೇರ್ ಆಗಿದ್ದೀರಾ?
ಹ್ಞೂ, ಅರೇಂಜ್ ಎಲ್ಲ ಏನು ಮಾಡ್ಕೊಂಡಿಲ್ಲ, ಹೋದ್ಮೇಲೆ ಮಾಡ್ಕೊತೀನಣ್ಣ.
ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೀರಾ? ಮತ್ತೆ ಹೆಂಗೆ ಜೀವನ ಮಾಡ್ತೀರಾ?
ಧೈರ್ಯ ಐತೆ, ನಂಬಿಕೆ ಐತೆ ನನಗೆ.
ಹೌದಾ, ನಂಬಿಕೆ ಇದೆಯಾ? ನಿಮ್ಮನೆ ಬರೋದು.